Hi guys, welcome to my channel. ಇವಾಗ ನಾವು ಎಲ್ಲಿ ಬಂದಿದ್ದೀವಂತ ನಮ್ಮ ಮನೆ ಹೇಳ್ತೀಯ.
I going to Murudeshwar Shiva temple just ಬಂದಿದ್ದೀವಿ. ಇವಾಗ ಶಿವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಶಿವ ಟೆಂಪಲ್ ಅನ್ನು ದರ್ಶನ ಮಾಡಿ I going to Gokarna. Guys ನೋಡಿ, Murudeshwar ಸಂಜೆ ಏಳುವರೆ ಆಗಿದೆ. ಇದೆ ದೇವಸ್ಥಾನ ಸೂಪರ್ ಇದೆ. ಲೈಟಿಂಗ್ ಎಲ್ಲ ನೋಡಿದ್ರಲ್ಲ, ಜನ ಎಲ್ಲ ತುಂಬ ಇದ್ದಾರೆ. ತುಂಬ ಖುಷಿ ಅನಿಸ್ತದೆ ಶಿವ ಟೆಂಪಲ್ಗೆ ಬಂದಿದ್ದು. ಗೈಸ್ ಇದೆ Murudeshwar ಟೆಂಪಲ್ ಜಸ್ಟ್ ರೀಚ್ ಆಗಿದ್ದೀವಿ. ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡಿದ್ರಲ್ಲ, ನೋಡಿ ಹೇಗಿದೆ ಅಂತ. Hi, eight o'clock temple close ho Gaya. Hi guys, Ishwara temple ನೋಡಿ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ ಇವಾಗ ದರ್ಶನಕ್ಕೆ.
ಬಂದಾಗಿತ್ತು ಗೈಸ್, ನಾವು ಬಂದಿದ್ದು ಲೇಟ್ ಆಗೋಯ್ತು ಗೈಸ್. ಜನರು
ಜನ ತುಂಬಾ ರಶ್ ಇದ್ದಾರೆ. ಏಟ್ ಓ ಕ್ಲಾಕ್ಗೆ ದೇವಸ್ಥಾನ ಕ್ಲೋಸ್ ಅಂತ ಹೇಳ್ತಾ ಇದ್ದಾರೆ. ಜನ ತುಂಬಾ ಇದ್ದಾರೆ. ಹೇಗಿದೆ? ಹಾಯ್. ಹಾ, ಶಿವ ಟೆಂಪಲ್ Murudeshwar ಹೇಗಿದೆ?
ಹಾಯ್ ಗೈಸ್,
ಹಾಯ್. ದೇವಸ್ಥಾನಕ್ಕೆ ಕೈ ಮುಗಿದು ಬರ್ತೀನಿ. ಹಾಯ್ ಗೈಸ್, ದೇವಸ್ಥಾನ ಎಲ್ಲ ಹೋಗಿ ಬಂದಿದ್ದೀವಿ. ಇವಾಗ ಒಂದು ಸೆಲ್ಫಿ ತೆಗಿತೀವಿ.
ಇವ್ ನಮ್ಮ ಓನರ್ ಗೈಸ್.
ನಮ್ಮ ಓನರ್ ಗೈಸ್ ನೋಡಿ, ಕಮಲಾಕರ್ ಗೌಡ. ಕಮಲಾಕರ್ ಗೌಡ ನಮ್ಮ ಓನರ್. ಹಾ, ನಿಲ್ರ ಅಲ್ಲಿ ನಿಲ್ವನಾ?
ಕಮಲಾಕರ್ ಗೌಡ ನಮ್ಮ ಗುಡುಗುಡಿ ಓನರ್.
ಹಾಯ್ ಗೈಸ್, ನೋಡಿ ಬಟ್ಟೆ ಶಾಪ್ ಅಲ್ಲಿ ಇದೆ. ಇದು ಸಿಟಿ Murudeshwar ಹೇಗಿದೆ? ಚೆನ್ನಾಗಿದೆ. ಇದೆಲ್ಲ ಡ್ರೆಸ್ ಗಿಸ್ ಇದೆ. ಬಸ್ ಎಲ್ಲ ಬರ್ತಾ ಇದೆ. ಫುಲ್ ಟ್ರಾಫಿಕ್ ಜಾಮ್ ಇದೆ. ಜನ ಎಲ್ಲ ತುಂಬಾ ಇದ್ದಾರೆ. ನೋಡಿ ಟೆಂಪಲ್. Hi guys, hi guys.
Guys, ನಾವು ಮಾರ್ಕೆಟಿಗೆ ಬಂದಿದ್ದೀವಿ. ನೋಡಿ ಹೇಗಿದೆ ಮಾರ್ಕೆಟ್, ಸೂಪರ್ ಇದೆ. ಲೈಟಿಂಗು ಹಸಿರ, ಏನ್ ಬೇಕಾದ್ರೆ ತಗೊಳ್ಬಹುದು. ಹಾಯ್, ಇದು ನೋಡಿ ಹುಡುಗಿರು ಬೇಕಾವಂತ ವ್ಯಾನಿಟಿ ಬ್ಯಾಗ್ ಎಲ್ಲ ಇದೆ, ಸೂಪರ್ ಇದೆ. ಇದೆಲ್ಲ ಬೀಚ್, ಮುಂದ್ಗಡೆ ಬೀಚ್ ಕಾಣಲ್ಲ, ಇದೆಲ್ಲ ಬೀಚ್ ಮುಂದೆ ಕಾಣಲ್ಲ. ಹಾಯ್, ಇವೆಲ್ಲ ನೋಡಿ ಬೊಂಬೆ ಪಾಂಜೆಗಳಿಗೆ ಗಿಫ್ಟ್ ಆಗಿ ಕೊಡ್ಬೋದು. ಇದೆಲ್ಲ ಹೂ, ಸೂಪರ್ ಇದೆ ಮಾರ್ಕೆಟ್. ಇವೆಲ್ಲ ಹಸಿರ ನೋಡಿ ಹುಡುಗರಿಗೆಲ್ಲ ಚೆನ್ನಾಗಿದೆ. ಮತ್ತೆ ಹಾಯ್ ಗೈಸ್, ದರ್ಶನ ಎಲ್ಲ ಮುಗ್ದಿದೆ, ಇವಾಗ ಹೋಗ್ತಾ ಇದ್ದೇವೆ. ಈಗ I going to Gokarna.
Home.